ಮನುಷ್ಯರಾದ ನಾವು ಭೂಮಿಯ ಮಾಲೀಕರು ಎಂದು ಆಗಾಗ ಹೇಳಿಕೊಳ್ಳುತ್ತೇವೆ. ಈ 100 ಎಕರೆ, 50 ಎಕರೆ ನಮ್ಮ ಪೂರ್ವಜರಿಗೆ ಸೇರಿದ್ದು ಎಂದು ಹೆಮ್ಮೆಯಿಂದ ಹೇಳುತ್ತೇವೆ. ಕಾಲಾನಂತರ, ಈ ಭೂಮಿ ಒಡಹುಟ್ಟಿದವರ ನಡುವೆ ಹಂಚಿಹೋಗುತ್ತದೆ. ಕೆಲವರು ತಮ್ಮ ಪಾಲನ್ನು ಮಾರುತ್ತಾರೆ, ಕೆಲವರು ಅದನ್ನು ಕಾಪಾಡಿಕೊಳ್ಳುತ್ತಾರೆ ಮತ್ತು ಕೆಲವರು ಅದನ್ನು ಬಳಸದೆ ಹಾಗೆಯೇ ಬಿಡುತ್ತಾರೆ. ನನಗೆ ಈಗ 20 ಎಕರೆ, 10 ಎಕರೆ ಇದೆ ಎಂದು ನಾವು ಹೆಮ್ಮೆಯಿಂದ ಘೋಷಿಸಿಕೊಳ್ಳುತ್ತೇವೆ ಮತ್ತು ನಾವು ಗಳಿಸಿದ ಲಾಭದ ಬಗ್ಗೆ ಕೊಚ್ಚಿಕೊಳ್ಳುತ್ತೇವೆ. ಆದರೆ, ಪ್ರಕೃತಿ ಹೇಳುವ ಕಥೆಯೇ ಬೇರೆ. ಈ 100, 50 ಎಕರೆ ಭೂಮಿಗಳು ಶತಮಾನಗಳಿಂದ ಯಾವುದೇ ಬದಲಾವಣೆಯಿಲ್ಲದೆ ಹಾಗೆಯೇ ಉಳಿದಿವೆ. ಒಮ್ಮೆ ಈ ಭೂಮಿಯ ಮೇಲೆ ಹಕ್ಕು ಸಾಧಿಸಿದ್ದ ನಿಮ್ಮ ಪೂರ್ವಜರು ಮತ್ತು ಒಡಹುಟ್ಟಿದವರು, ಇಂದು ಅವರು ತಮ್ಮದೆಂದು ಕರೆದ ಅದೇ ಮಣ್ಣಿನಲ್ಲಿ ಸೇರಿಹೋಗಿದ್ದಾರೆ. ನಿಮ್ಮ ಸಮಯವೂ ಬರುತ್ತದೆ ಎಂದು ತಿಳಿದಿರುವ ಪ್ರಕೃತಿ ನಗುತ್ತಿರುವಂತೆ ಕಾಣುತ್ತದೆ. ಸತ್ಯ ಸರಳವಾಗಿದೆ. ನಾವು ಈ ಭೂಮಿಯ ಮಾಲೀಕರಲ್ಲ, ಬದಲಿಗೆ ತಾತ್ಕಾಲಿಕ ಪಾಲಕರು. ನಾವು ನಿಷ್ಠಾವಂತ ಕಾವಲುಗಾರರಂತೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ, ಜೈವಿಕ ಕೃಷಿಯ ಮೂಲಕ ರಾಸಾಯನಿಕ ಮತ್ತು ಕೀಟನಾಶಕಗಳಿಂದ ಭೂಮಿಯನ್ನು ಹಾಳುಮಾಡದೆ ಇದ್ದರೆ, ಪ್ರಕೃತಿಯು ನಮಗೆ ಆರ್ಥಿಕ ಸಮೃದ್ಧಿಯ ಜೊತೆಗೆ ಮನಸ್ಸಿನ ಶಾಂತಿ ಮತ್ತು ಸಂತೋಷವನ್ನು ನೀಡುತ್ತದೆ.